ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ನಾವು ಇವತ್ತು ಇಂದಿನ ಅಡಿಕೆ ಮಾರುಕಟ್ಟೆಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ರಾಶಿ, ಚಾಲಿ, ಸಿಪ್ಪೆ, ಗುಟ್ಟಿನ ಬೆಲೆ ಬಗ್ಗೆ. ಮೊದಲೇದಾಗಿ ರಾಶಿ ಬೆಲೆ ಕ್ವಿಂಟಲ್ಗೆ ನೋಡಿ, ಭದ್ರಾವತಿಯಲ್ಲಿ 54,211 ರೂಪಾಯಿ ಕ್ವಿಂಟಲ್ಗೆ ಆಗಿದೆ. ಚಿತ್ರದುರ್ಗದಲ್ಲಿ 54,069 ರೂಪಾಯಿ ಕ್ವಿಂಟಲ್ಗೆ ಆಗಿದೆ. ಹೊಳಲ್ಕೆರೆಯಲ್ಲಿ 51,359 ರೂಪಾಯಿ ಕ್ವಿಂಟಲ್ಗೆ ಆಗಿದೆ. ಸಿದ್ದಾಪುರದಲ್ಲಿ 49,399 ರೂಪಾಯಿ ಕ್ವಿಂಟಲ್ಗೆ ಆಗಿದೆ. ಹೊನ್ನಾಳಿಯಲ್ಲಿ 53,109 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ 55,169 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ 54,821 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ 54,599 ರೂಪಾಯಿ ಆಗಿದೆ. ತುಮಕೂರಲ್ಲಿ 54,000 ಆಗಿದೆ. ಶಿರಸಿಯಲ್ಲಿ 49,299 ರೂಪಾಯಿ ಆಗಿದೆ. ಸ್ನೇಹಿತರೆ, ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಚಾಲಿ ಕ್ವಿಂಟಲ್ಗೆ 39,300 ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಇವತ್ತಾಗಿದೆ. ಅದೇ ರೀತಿ ಸಿಪ್ಪೆಗೂಟಿನ ಬೆಲೆಯನ್ನು ತಿಳ್ಕೊತ ಹೋಗೋಣ. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಸಿಪ್ಪೆಗೂಟಿನ ಬೆಲೆ 20,900 ರೂಪಾಯಿ ಆಗಿದೆ ಸ್ನೇಹಿತರೆ. ಧನ್ಯವಾದಗಳು.